ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ ಮರಿ?
ಎರಡ್ ಸಾವಿರದ ಎಂಟುನೂರು ಅಣ್ಣ.
ಎರಡ್ ಸಾವಿರದ ಎಂಟ್ನೂರು ಹೇಳ್ತೀಯ. ಎಷ್ಟ್ ತಿಂಗಳದ್ದು? ಬಹಳ ಸಣ್ಣದೈತೆ.
ಇದು ಎರಡರಿಂದ ಎರಡೂವರೆ ತಿಂಗಳು ಅಣ್ಣ.
ಎರಡರಿಂದ ಎರಡೂವರೆ ತಿಂಗಳು.
ಎರಡರಿಂದ ಎರಡೂವರೆ ತಿಂಗಳು.
ಹಾ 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 ಅಣ್ಣ ಒಂದೇ ತಂದಿರೋದು ಮರಿ? ಒಂದೇ ತಂದಿರೋದಾ?
ಒಂದು ಮೂವತ್ತು ತಂದಿದ್ವಿ, ಕೊಟ್ಟಿವಿ ಅಣ್ಣ ಎಲ್ಲ.
ಮೂವತ್ ಮೂವತ್ ತಂದಿದ್ರಿ ಕೊಟ್ರಿ.
ಮೂವತ್ತು ಮರಿ, ಇದೊಂದು ಹೆಣ್ಣು ಮರಿ.
ಒಂದ್ ಓತ್ ಮರಿ, ಇದು ಹೆಣ್ಣು ಮರಿನಾ?
ಹೋತ್ ಮರಿ ಹೋದ್ವು ಅಣ್ಣ. ಇದು ಹೆಣ್ಣು ಮರಿ ಇದು.
ಇದೊಂದು ಉಳ್ಕೊಂಡೈತೆ. ಹಾ ಹಾ ಜೊತೆಗೆ ಸೇರ್ಸ್ ಕಳಿಸ್ಬಿಡೋದಲ್ಲ ಅತ್ಲಾಗ ಹೇಳಿ.
ಅವ್ರು ಕಿತ್ತಾಕಿದ್ರಣ್ಣ
ಅವ್ರು ಕಿತ್ತಾಕ್ಯಾರ ಅದ್ರಾಗ, ಹೋಗಿಲ್ಲ,
ಕಿತ್ತಾಕಿದ್ರು. ಹಾ ಹಾ
ತಮಿಳ್ನಾಡವ್ರು.
ಕಿತ್ತಾಕ್ಯಾರ.
ಯಾವ ಊರ್ರಿ?
ನಮ್ದು ಅಣ್ಣ ಮೊಳಕಾಲ್ಮೂರು ಹತ್ರ ಕೋನ್ಸಾಗರ.
ಕೋನ್ಸಾಗರ. ವಾರ ವಾರ ಹಾಕೊಂಬರ್ತೀಯ?
ಹಾ, ವಾರ ಬರ್ತೀವಿ ನಾವ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಹಿರಿಯೂರು, ರಾಂಪುರ, ಇದು.
ಇರು ಇರು ಇದು. ಹಾ ಹಾ ಸಣ್ಣ ಮರಿ ನೋಡ್ರಿ, ಎರಡೂವರೆ ತಿಂಗಳದ. ಹಾಲ್ ಬಿಟ್ಟಿದ್ಯಾ, ಬಿಡ್ಸಿದ್ಯಾ? ಇನ್ನ ಹಾಲ್ ಕುಡಿತತೆ. ತಗೊಂಡೋದ್ರ ನಿಪ್ಪಲಾಗೆ ಹಾಕಬೇಕು. ವಾರ ಕೇಳ್ತಿದ್ರಿ ಅಣ್ಣ, ದುರ್ಗದ್ ಮೇಕೆದ್ ವಿಡಿಯೋ ಮಾಡ್ರಿ ಅಣ್ಣ, ಮೇಕೆದ್ ವಿಡಿಯೋ ಮಾಡಿ ಅಂತ. ಮೇಕೆದ್ ವಿಡಿಯೋ ಮಾಡ್ತೀನಿ ನೋಡ್ರಿ. ಇದು ಈ ವಾರದ ಗುರುವಾರದ್ದು. ಅಣ್ಣ ಏನ್ ರೇಟ್ ಐತೆ ಅಣ್ಣ ಮೇಕೆ?
ಅಣ್ಣ ಇದು ಓದ್ತಾರೆ ಅಣ್ಣ ಇದು
ಓತ್ ಮರಿನಾ? ಏನ್ ರೇಟ್ ಅಣ್ಣ? ಹದಿನಾರುವರೆ ಸಾವಿರ ರೂಪಾಯಿ ಹೇಳ್ತಾರೆ. Chandravalli Express. ಹಾ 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 ಹದಿನಾರುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಓತ್ ಮರಿ.
Chandravalli Express ಅಣ್ಣ.
ಬಂದಿದಾವ ದುರ್ಗದ್ ಮಾರ್ಕೆಟಿಗೆ ಮೇಕೆಗಳಂತೂ ಮಸ್ತ್ ಬಂದಿದಾವ ಈ ವಾರ.
ಹಳ್ಳಲ್ಲಿ ಹೋದ್ ಕೇಳಿದ್ರೆ ಇದು ಇಪ್ಪತ್ತು ಸಾವಿರ ಹೇಳಿದ್ರೆ ಕಾಣ ಮ್ಯಾಕೆ ಏನ್ ಮಾಡೋಣ ನಾವು? ಅಣ್ಣ ಶೇಂಗಾ ತಿಂತ ಕಾಣ.
ಏ ಇಲ್ಲ ಬೇಡ, ಆಗಲ್ಲ. ಏ ಗಂಟ್ಲು ಇದಾಗ್ಬಿಟ್ಟೈತ್ ಬೇಡ ನೋಡ್ರಿ. ಇಲ್ಲೊಂದಿದೆ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ? ಹದಿಮೂರು ಸಾವಿರ ರೂಪಾಯಿ. ಎಣ್ಣ ಗಂಡ ಅಣ್ಣ? ಹೆಣ್ಣು ನೋಡ್ರಿ, ಹೆಣ್ಣಂತೆ ಹದಿಮೂರು ಸಾವಿರ ರೂಪಾಯಿ ಹೇಳ್ತಿದಾರೆ. ಸೂಲ್ ಆಗಿಲ್ಲ ಇನ್ನ? ಆಗೈತ? ಎಷ್ಟು ಸೂಲ್ ಆಗೈತೆ? ಮೂರ್ ಸೂಲ್ ಆಗೈತೆ. ಮೂರ್ ಸೂಲ್ ಆಗೈತೆ ಅಂತ ಅಲ್ಲೇ. ಅಪ್ಪಿ ಏನ್ ರೇಟ್ ಹೇಳ್ತೀಯಪ್ಪಿ ಜೊತೆ?
ಮೂವತ್ತೊಂದು ಹೇಳಿದೆ.
ಎಷ್ಟಪ್ಪಿ?
ಮೂವತ್ತೊಂದು.
ಮೂವತ್ತೊಂದ್ ಸಾವಿರ ರೂಪಾಯಿ ಜೊತೆ ಹೇಳ್ತಾನೆ ನೋಡ್ರಿ. ಎಣ್ಣೆ ಎರಡು ಎರಡು ಎಣ್ಣೆ ಅಂತ ನೋಡ್ರಿ.
ಹ್ಞೂ, ಎರಡು.
ಅಣ್ಣ ಓತ ಅಣ್ಣ?
ಹಾ, ಓತ ಅಣ್ಣ, ಇದು ಕಸಿ ಓತ.
ಹಾ ಯಾವ್ದು?
ಇದು ಕಸಿ ಓತ ಅಂತಾರೆ ಇದನ್ನ.
ಕಸಿ ಓತ ಅಂತಾರ?
ಹಾ, ಬೀಜ ಹೊಡೆದ್ರೆ ಕಸಿ ಓತ ಅಂತಾರೆ ಇದು.
ಹಾ ಏನ್ ರೇಟ್ ಹೇಳ್ತೀರಾ ಅಣ್ಣ?
ಹಾ, ಇದು ಮೂವತ್ ಸಾವಿರ ಹೇಳ್ತೀವಿ.
ಮೂವತ್ ಸಾವಿರ ರೂಪಾಯಿ ಹೇಳ್ತೀರಾ?
ಮೂವತ್ ಸಾವಿರ ಹೇಳ್ತೀವಿ.
ಹಾ ಹಾ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ನಾವು ಇದನ್ನ ಒಂದ್ ಇಪ್ಪತ್ತಾರು ಇಪ್ಪತ್ತೈದಕ್ಕೆ ಬಂದ್ರೆ ಬಿಟ್ಕೊಡ್ತೀವಿ.
ಇಪ್ಪತ್ತಾರು ಇಪ್ಪತ್ತೈದಕ್ಕೆ ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ.
ಹಾ.
ಓತದ ಮರಿ ಕೇಳ್ತಿದ್ರಲ್ಲ, ಈ ಸತಿ ಮಾಡಿದೀನಿ. ತುಮಕೂರವರು ಅಷ್ಟೇ ಬಹಳ ಜನ ಫೋನ್ ಮಾಡಿ ಕೇಳ್ತಿದ್ರಿ, ನಿಮ್ ನಮ್ ದುರ್ಗದ್ದು ಮೇಕೆದ್ ವಿಡಿಯೋ ಮಾಡಿ ಅಂತ ಮಾಡ್ತಿದೀನಿ ನೋಡ್ರಿ ಈ ವಾರ. ಅಣ್ಣ ಓತ ಅಣ್ಣ?
ಹಾ, ಹೋತ ನೋಡ್ರಿ.
ಏನ್ ರೇಟ್ ಹೇಳ್ತೀಯ ಅಣ್ಣ?
ಹದಿನಾಲ್ಕುವರೆ ಹೇಳ್ತಿದ್ವಿ.
ಹದ್ನಾಲ್ಕೂವರೆ. ಅಣ್ಣ ಎಷ್ಟ್ ತಿಂಗ್ಳದ್ ಇರ್ಬೋದು
ಇದು ಒಂದು ವರ್ಷದ ಎರಡಲ್ಲ ಐತೆ.
ಇದು? ಎರಡಲ್ಲಾಗೈತಾ ನೋಡಿ, ಎರಡಲ್ಲಾಗೈತಂತೆ. ಅಲ್ಲೇ ವರ್ಷದ್ದು ಅಂತ ಹೇಳ್ತಿದಾರೆ, ಒಂದ್ ವರ್ಷದ್ದು. ಹ್ಮ್
ಯಾವ್ದು ನಿಂದೆ?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇಪ್ಪತ್ನಾಲ್ಕು ಸಾವಿರ ಹೇಳಿದ್ವಿ ಅಣ್ಣ.
ನೋಡ್ರಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳ್ತಾರೆ. ಓತಣ್ಣ ಹೆಣ್ಣಣ್ಣ?
ಓತ ಓತ್ ಮರಿ ಎಲ್ಲ ಓತ್ ಮರಿ
ಅಷ್ಟು ಓತ್ ಮರಿ ನೋಡ್ರಿ, ಎಲ್ಲ ಓತ್ ಮರಿ ಅಂತ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳ್ತಾರೆ. ಅಣ್ಣ ಯಾವ ಊರಣ್ಣ ನಿಮ್ದು?
ನಮ್ದು ಇಲ್ಲೇ ಚಳ್ಳಕೆರೆ ಹತ್ರ ಹಳ್ಳಿ.
ಚ ಚಳ್ಳಕೆರೆ ಹತ್ರ. ಹಾ ಹಾ ನೋಡಿ, ವಾರ ವಾರ ಬರ್ತೀರಾ?
ವಾರ ವಾರ
ವಾರ ವಾರ ಬರ್ತಾರಂತೆ. ಅಣ್ಣ ಏನ್ ರೇಟ್ ಅಣ್ಣ ಮರಿಗಳೆಲ್ಲ ಮೇಕೆ?
ಮರಿಗಳು ನಾಲ್ಕು ಸಾವಿರದಂಗೆ ಹೇಳ್ತೀವಿ.
ಮರಿಗಳು ನಾಲ್ಕು ಸಾವಿರ ರೂಪಾಯಿ ಹೇಳ್ತಿದಾರ ನೋಡ್ರಿ, ನಾಲ್ಕು ಸಾವಿರ ರೂಪಾಯಿ ಹೇಳ್ತಿದಾರೆ. ಇಲ್ಲೂ ಅಷ್ಟೇ ಮರಿ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ?
ಕೇಳ.
ಹೇಳಿ ಹೇಳಿ ಯೂಟ್ಯೂಬ್ನಾರ ಹೇಳಣ್ಣ, ಯೂಟ್ಯೂಬ್ನಾರು. ಏನ್ ರೇಟ್ ಅಣ್ಣ?
ಏಳುವರೆ ಕೊಡ್ತದ ಜೊತೆ
ಜೊತೆ ಜೊತೆ ಏಳುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಅಣ್ಣ.
ಜೊತೆ ಏಳುವರೆ.
ಚೆನ್ನಾಗಿದಾವ ಮರಿ.
ಹೆಂಗ್ ಏನ್ ಕೊಡ್ತಿ ಕೇಳಪ್ಪ ಸಕರ.
ಏ ವರ ಅದೇ ಸಿಕ್ಕಿನ ರೋಡ್ ಇಂಚ್ಕಾದ್ರೆ ಕೊಡ್ತನಾನ ಕೇಳಪ್ ಸಕರ.
ಹಾ ಹೇಳಣ್ಣ.
ಅಣ್ಣ ಏನ್ ರೇಟ್ ಅಣ್ಣ ಮರಿ?
ಅಣ್ಣ ನಾಲ್ಕೂವರೆ.
ನಾಲ್ಕೂವರೆ.
ನಾಲ್ಕೂವರೆ ನಾಲ್ಕೂವರೆ ಹೇಳ್ತೀವಿ.
ಹಾ
ನಾಲ್ಕೂವರೆ ಹೇಳ್ತಿದಾರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಏ ಕಾಂಟ್ರಾಕ್ಟರ್ ಬ್ಯಾಕ್ ಇದಾವಲ್ಲ ಅಲ್ಲಿ ಬಾ.
ಎರಡು ಎಂಟ್ನೂರ್ ಮೇಲೆ ಅಂತ.
ಹಾ, ಎರಡು ಎಂಟ್ನೂರ ಹಂಗ ಆಯ್ತು.
ಎರಡು ಎಂಟ್ನೂರ ಹಂಗ ಆಗಿದಾವೆ, ಆಗಿದೆ ಅಂತ ವ್ಯಾಪಾರ ಅಲ್ಲೇ ಎರಡು ಎಂಟ್ನೂರ ಹಂಗೆ. ಚೆನ್ನಾಗಿದಾವ ಮರಿಗಳು, ಚೆನ್ನಾಗಿದಾವ ಮರಿ.
ಹಾ, ಚೆನ್ನಾಗಿದೆ.
ಏನು ಏ ಇಂಜರಿ ಹಂಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿದಾವ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ ಸಿಂಗಲ್? ಏನ್ ರೇಟ್ ಅಣ್ಣ ಮೇಕೆ? ಹಾ
ಮುಂದೆಡ್ಸಮ್ಮ ಒಂದೆ
ಎಂಟೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ ಅಣ್ಣ. ಓತಣ್ಣ ಎಣ್ಣೆ ಎಣ್ಣಣ?
ಎಣ್ಣೆ ಎಣ್ಣೆ ಎಣ್ಣೆ.
ಎಲ್ಲ ಎಣ್ಣೆ, ಎಲ್ಲ ಎಣ್ಣೆ ಅಂತ ನೋಡ್ರಿ. ಎಂಟೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ವಾರ ವಾರ ಬರ್ತಾರೆ ಅಣ್ಣರು, ವಾರ ವಾರ ಮಾರ್ಕೆಟ್ನಾಗ ಇರ್ತಾರೆ. ಸ್ವಲ್ಪ ಹಬ್ಬದ ಡನ್ ಡೌ ಡೌನ್ ಐತಲ್ಲ ಅಣ್ಣ ಮಾರ್ಕೆಟ್? ಹೇಳ್ರಣ್ಣ.
ಏನ ಫೋಟೋ ಹೊಡ್ತೀವ್ರದ
ಏ ಅಣ್ಣ ಫುಲ್ಲು ಕ್ಲೀನ್ ಫೋಟೋ ಹೊಡ್ದೀನಿ ನೋಡೋಣ.
ಪೇಪರ್ ಎಸ್ಬೇಕು ಅವ್ರದ್ದು.
ಪೇಪರಿಗೆ ಬೇಡ ಅಣ್ಣ, ವಿಡಿಯೋ ಹಾಕನ್ ಸಾಕು. ಹಾ
ಆರೂವರೆ ರೂಪಾಯಿ.
ಏ ಅಜ ಹೇಳಜ ನೀನು.
ನೋಡ್ರಿ ನೋಡ್ರಿ ದುರ್ಗದ ಮಾರ್ಕೆಟ್ನಾಗ ಈ ಲೈನ್ ಪೂರ್ತಿ ಮೇಕೆನೆ, ಫುಲ್ಲು ಮೇಕೆನೆ. ಎಂತೆಂತ ಮೇಕೆ ಬಂದಿದಾವೆ, ಎಲ್ಲ ಮೇಕೆ.
ಆ ಕಡೆ ಪಟ್ಲೆ ಇದೆ ನೋಡು, ಆ ಕಡೆ.
ಹಾ ಹಾ ಹೋಗ್ತೀನಿ ಅಣ್ಣ, ಪಟ್ಲಿಗೆ ಹೋಗ್ತೀನಿ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಒಂದೊಂದು?
ನೋಡೋಣ ಮೇಕೆ ಇದೊಂದು
ಹಾ ಯಜಮಾನ್ರೆ ಏನ್ ರೇಟ್ ಯಜಮಾನ್ರೆ? ಏನ್ ರೇಟ್ ಹೇಳ್ತೀರಾ?
ಹನ್ನೆರಡುವರೆ ಹನ್ನೆರಡುವರೆ
ಹನ್ನೆರಡುವರೆ ಸಾವಿರ ರೂಪಾಯಿ. ಓತನ ಹೆಣ್ಣ?
ಹೆಣ್ಣು
ಹೆಣ್ಣು. ಎಷ್ಟು ಸೂಲ್ ಆಗೈತೆ?
ಆಲೆ ಒಂದ್ ನಾಲ್ಕೈದು ಸಲ ಇದೈತಿ.
ನಾಲ್ಕೈದು ಸೂಲು ಇದೈತೆ. ಹಾ ಹಾ ನಾಲ್ಕೈದು ಸೂಲು ಇದೈತೆ ಅಂತ ನೋಡ್ರಿ ಅಲ್ಲೇ.
ಅಣ್ಣ ಮೂರು ಓತಾನ?
ಮೂರು ಹೋತೆ.
ಏನ್ ರೇಟ್ ಹೇಳ್ತೀರಣ್ಣ?
ಒಂದೊಂದು ಮೂವತ್ತೆರಡು ಸಾವಿರ.
ಒಂದೊಂದು ಮೂವತ್ತಾರು ಸಾವಿರ ರೂಪಾಯಿ. ಅಣ್ಣ ವಾರ ವಾರ ಬರ್ತೀರಲ್ಲ? ಹಾ, ವಾರ ವಾರ ಬರ್ತಾರೆ ನೋಡ್ರಿ. ಅಣ್ಣ ಯಾವ ಸೈಡ್ ನಾವು ಅಣ್ಣ ಇವು ಎಲ್ಲ ಓತಾ?
ಎಲ್ಲ ಲೋಕಲ್ ಅಣ್ಣ.
ಎಲ್ಲ ಲೋಕಲ್ಲೇ. ಹಾ, ಲೋಕಲ್ ಹಳ್ಳಿ. ಕ್ರಾಸಿಂಗಿಗೆ ಚೆನ್ನಾಗಿದಾವೆ. ಹ್ಮ್, ಬಹಳ ಚೆನ್ನಾಗಿದಾವೆ ನೋಡ್ರಿ ಓತಾ. ಓದುವ ಓ ಎರಡು ವಾರದ ಕೆಳಗೆ ವಿಡಿಯೋ ಮಾಡಿದ್ದೆ, ಒಂದು ಓತದ ಮರಿ ಸಿಕ್ಕಿರ್ಲಿಲ್ಲ. ವಾರ ಒಳ್ಳೆ ಓತ ಬಂದಿದಾವೆ. ಸ್ವಲ್ಪ ವ್ಯಾಪಾರ ಮಾಡ್ತೀನಿ ಅನ್ನೋರು ಈಗ ಇನ್ನೇ ಎರಡು ವಾರದಾಗ ವ್ಯಾಪಾರ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗುತ್ತೆ. ಡೌನ್ ವ್ಯಾಪಾರ ಡೌನ್ ಐತೆ, ಹಬ್ಬ ಅಲ್ಲ.
ಮುಗಿಬೇಕು ಶ್ರಾವಣ ಮುಗಿಬೇಕು.
ಹ್ಮ್, ಶ್ರಾವಣ ಮುಗಿಬೇಕು ನೋಡ್ರಿ. ಬಾಳ ಬಂದಿದೆ ಈ ವಾರ ಅಂತೂ ಮಾರ್ಕೆಟಿಗೆ ಬಾಳ ಬಂದಿದೆ, ತಗೊಳಾರ ಕಮ್ಮಿ.
ವಾರ ಡಲ್ಲ ವ್ಯಾಪಾರ, ಶ್ರಾವಣ ಮುಗಿಬೇಕು.
ಹ್ಮ್, ಶ್ರಾವಣ ಮುಗಿಬೇಕು. ಹ್ಮ್
ವ್ಯಾಪಾರ ಜಂಪ್ ಆಗುತ್ತೆ.
ನೋಡ್ರಿ ಓತ ಹೆಂಗೈತೆ ಅಣ್ಣ. ನೋಡ್ರಿ ಇಲ್ಲಿ ಎರಡು ಓತ ಇದಾವ ಅಣ್ಣ. ಏನ್ ರೇಟ್ ಹೇಳ್ತಿ ಅಣ್ಣ ಓತ? ಒಂದು ಜೊತೆ ನೋಡ್ರಿ, ಜೊತೆ ಐವತ್ತೈದು ಸಾವಿರ ರೂಪಾಯಿ ಹೇಳ್ತಿದಾರೆ ಇವೆರಡು ಓತ. Chandravalli Express. ಹ್ಮ್, ಐವತ್ತೈದು ಸಾವಿರ ರೂಪಾಯಿ ಹೇಳ್ತಿದಾರೆ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ ನೀವು?
ಇವು ಹನ್ನೆರಡುವರೆ ಹಂಗೆ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಇವು. ಅಣ್ಣ ಹೆಣ್ಣ ಗಂಡಣ್ಣ?
ಹೆಣ್ಣು ಹೆಣ್ಣು.
ಹೆಣ್ಣು ಹೆಣ್ಣು ಅಂತ ನೋಡ್ರಿ ಐವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ತುಮಕೂರವ್ರಂತೂ ಹಗ್ಲೆಲ್ಲ ಫೋನ್ ಮಾಡಿ ಕೇಳ್ತಿದ್ರಿ ನೋಡ್ರಿ. ತುಮಕೂರವ್ರು ಬರೋದಾದ್ರೆ ಬರ್ಬೋದು ನಾವು. ನಮ್ ದುರ್ ದುರ್ಗದ ಮಾರ್ಕೆಟ್ ಬಹಳ ಚೆನ್ನಾಗಿರುತ್ತೆ ಮೇಕೆ. ಹಾ, Chandravalli Express ಅಣ್ಣ. ಅಣ್ಣ ಯಾವ ಊರಣ್ಣ ನಿಮ್ದೆಲ್ಲ? ಎಲ್ಲ ಎಲ್ಲ ಚಿತ್ರದುರ್ಗನೇ. ಹಾ ಹಾ ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಇವು ಹದಿನಾರುವರೆ ಹಂಗೆ.
ಹದಿನಾರುವರೆ. ಓತನಾ? ಓತ ನೋಡ್ರಿ ಹದಿನಾರುವರೆ ಸಾವಿರ ರೂಪಾಯಿ ಹೇಳ್ತಾರೆ ಓತ. Chandravalli Express. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಒಂದೊಂದು ಮಾರಿಲ್ಲ ಕಣೆ, ಹಿಂಗೇ ನಿಂತೀನಿ.
ಆ
ರೇಟ್ ಏನ್ ರೇಟ್ ಹೇಳ್ತಿ? ಹದಿನೇಳು.
ಇವು
ಒಂದು ಹದಿನಾರು ಸಾವಿರ.
ಹದಿನಾರು ಸಾವಿರ ನೋಡ್ರಿ. ಹದಿನಾರು ಸಾವಿರ ರೂಪಾಯಿಂದ ಸ್ಟಾರ್ಟಾ? ಹದಿನಾರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಅಂತೆ. ಓತ ಹೆಣ್ಣು ಮಿಕ್ಸ್ ಇದಾವ?
ಹಾ, ಎಲ್ಲ ಹೆಣ್ಣು.
ಎಲ್ಲ ಎಣ್ಣೆ, ಎಲ್ಲ ಎಣ್ಣೆ ಅಂತ ನೋಡ್ರಿ.
ನೀನ್ ಯಾಕೆ ನಾನೇ ನಾನೇ ತಂದಿದ್ದೀನಿ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ಒಂದೊಂದು ಬ್ಯಾಗ್ ಹದಿನೈದುವರೆ ಹಂಗೆ ಹೇಳ್ತೀನಿ ನೋಡು.
ನೋಡ್ರಿ, ಒಂದೊಂದ್ ಮೇಕೆ ಹದಿನೈದುವರೆ. ಮೇಕೆನ ಹೆಣ್ಣ ಇಲ್ಲ?
ಎಲ್ಲ ಹೆಣ್ಣು ಮ್ಯಾಕ್ ಅಣ್ಣ.
ಎಲ್ಲ ಹೆಣ್ಣು ಮೇಕೆ ಹದಿನೈದುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ಅಣ್ಣ. ಏ ಏನ್ ರೇಟ್ ಅಣ್ಣ? ಒಂಬತ್ತುವರೆ ಸಾವಿರ ರೂಪಾಯಿ. ಹಾ, ಒಂಬತ್ತುವರೆ ಸಾವಿರ ರೂಪಾಯಿ.
ಅಯ್ಯಪ್ಪದ ಸ್ವಲ್ಪ ಮಾಡ್ಕೊಂಡು ಹೋಗ್ರಿ ಅಯ್ಯಪ್ಪ ಎಲ್ಲ ಮಾಲಿಗೆಲ್ಲ ಓನರ್ ಇವರೇ. ಅವನ ಎಲ್ಲ ಓನರು.
ಎಲ್ಲ ಅವರೇ ಓನರು. ಹಾ
ಇವರೆಲ್ಲ ದುಡ್ಡು ಕೊಡಕ್ ಬರ್ತಾರೆ ನಮ್ಮ
ನೋಡ್ರಿ, ಎಲ್ಲ ವ್ಯಾಪಾರಸ್ಥರು. ಮಾರ್ಕೆಟ್.
ಏ ಕೊಡಯೋ ಒಂದು ನಿನಗೆ ಹತ್ತು ಕೊಟ್ಟಿರೋದು ಯಾರು? ಬಿಡ್ಬೇಡ, ದಾಡಿ ಸೇವೆ ಬಿಡ್ಬೇಡ. ನೀನ್ ಬ್ಯಾಡ ಬಾ ಇಲ್ಲಿ.
ಏನ್ ರೇಟ್ ಹೇಳ್ತಣ್ಣ? ಏನ್ ರೇಟ್ ಹೇಳಿದ್ರಿ? ಹನ್ನೆರಡು ಸಾವಿರ ರೂಪಾಯಿ. ಎಣ್ಣ ಎಲ್ಲ ನೋಡ್ರಿ, ಎಲ್ಲ ಹೆಣ್ಣು ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಿದಾರೆ. ಅದೇ ಇನ್ನು ಎರಡು ವಾರ ಬಿಟ್ರೆ ಇನ್ನೊಂದ್ ಸಾವಿರ ರೂಪಾಯಿ ಜಂಪ್ ಆಗುತ್ತೆ. ಯಾರನ್ನ ತಗೊಳಾರು ಮುಂದ್ವಾರ ಹತ್ತು ವಾರಕ್ಕೆ ಬಂದ್ರೆ ಸ್ವಲ್ಪ ಒಂದೂವರೆ ಸಾವಿರ ಎರಡ್ ಸಾವಿರ ಮರಿ ಕಮ್ಮಿ ಸಿಗ್ತತೆ. ಸ್ವಲ್ಪ ಡಲ್ ಐತೆ ಅಲ್ಲ ಅಣ್ಣ ಮಾರ್ಕೆಟ್, ಹಬ್ಬ ಆಗಿರೋದ್ರಿಂದ.
ಕರೆಕ್ಟಾಗಿ ಹಿಡ್ಕೊಳಪ್ಪ ಫೋಟೋ.
ಶ್ರಾವಣ ಏ ಇಲ್ಲ ಅಣ್ಣಾರ್ದು ಹಿಡ್ದೀನಿ.
ಅವ್ರನ್ನ ಮಾತಾಡ್ಸೋ ಸ್ವಲ್ಪ.
ಏ ಮಾತಾಡ್ಸಿದಿ ಸ್ವಲ್ಪ ಅಲ್ಲ, ಜಾಸ್ತಿನೇ ಮಾತಾಡ್ಸಿದಿ ಅಣ್ಣಾರ್, ಜಾಸ್ತಿನೇ ಮಾತಾಡ್ಸಿದೀನಿ. ಕೇಳ್ರಿ ಬೇಕಾರೆ ಅಣ್ಣಾರ್ನ.
ಯಾ ಯಾವ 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 ಯೂಟ್ಯೂಬ್ಗೆ ಹಾಕ್ತೀಯಪ್ಪ?
ಚಂದ ಏನ್ ರೇಟ್ ಅಣ್ಣ? ಏನ್ ರೇಟ್ ಹೇಳಣ್ಣ ಸಿಂಗಲ್?
ಸಿಂಗಲ್ ಒಂಬತ್ತುವರೆ.
ಒಂಬತ್ತುವರೆ ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. ಓತಾನೆ ಹೆಣ್ಣ? ಹೆಣ್ಣು ಹೆಣ್ಣು ಒಂಬತ್ತುವರೆ ಸಾವಿರ ರೂಪಾಯಿ ಹೇಳ್ತಾರೆ ಸಿಂಗಲ್.
ಹೆಣ್ಣು.
ಅಣ್ಣಯ್ಯ ಏನ್ ರೇಟ್ ಅಣ್ಣಯ್ಯ? ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಓತಲ್ಲ ಅಣ್ಣ? ಓತಾ ಓತಾ ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳ್ತಿದಾರೆ ಅಣ್ಣ. ಏನ್ ರೇಟ್ ಅಣ್ಣ ಮರಿ?
ಅಣ್ಣ ಆರೂವರೆ ಸಾವಿರ ಹೇಳ್ತೀವಿ ಅಣ್ಣ.
ಆರೂವರೆ ಸಾವಿರ ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಆರು ಸಾವಿರ ಹಂಗೆ
ಆರ್ ಸಾವಿರ ರೂಪಾಯಿ ಹಂಗ್ ಬಂದ್ರೆ ಬಿಟ್ಕೊಡ್ತಾರೆ ನೋಡಿ. ಎಣ್ಣ ಎರಡು ಎರಡು ಎಣ್ಣಂತೆ ಆರ್ ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ.
ಅಣ್ಣ ಏನ್ ರೇಟ್ ಅಣ್ಣ ಮರಿಗಳು?
ಅಣ್ಣ
ಮರಿಗಳು ಏನ್ ರೇಟು?
ಇದು ಐದು ಸಾವಿರ ರೂಪಾಯಿ ಹೇಳಿದ್ವಿ, ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಕೇಳ್ತಾರೆ.
ಐದು ಸಾವಿರ ರೂಪಾಯಿ ಹೇಳ್ತಿದ್ದೀರಾ. ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಕೇಳ್ತಾರಂತೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ ಲಾಸ್ಟ್?
ಅದೇ ಮುನ್ನೂರು ರೂಪಾಯಿ ಮೇಲೆ ಅಣ್ಣ, ಮುನ್ನೂರೈವತ್ತು ನಾನ್ನೂರು ರೂಪಾಯಿ
ಮುನ್ನೂರು ರೂಪಾಯಿ ಮೇಲೆ. ಓಕೆ, ನಾಲ್ಕೂವರೆ ಹಂಗೆ. ಅಣ್ಣಾರು ವಾರ ವಾರ ಬರ್ತಾರೆ, ಚೆನ್ನಾಗಿರ್ತಾರೆ, ಒಳ್ಳೊಳ್ಳೆ ಮೇಕೆನೆ ತರ್ತಿರ್ತಾರೆ. ಅಣ್ಣ ಹೆಣ್ಣು ಹೆಣ್ಣ ಗಂಡಣ್ಣ ಎಲ್ಲ ಎಲ್ಲ ಮಿಕ್ಸ್ ಐತೆ.
ಎಲ್ಲ ಮಿಕ್ಸ್ ಐತೆ ಅಣ್ಣ. ಅಣ್ಣ ವಾನಂಗೆ ಅಣ್ಣ ಅಣ್ಣ
ಏನ್ ರೇಟ್ ಹೇಳ್ತೀಯ ಅಣ್ಣ ಎರಡು?
ಸರ್ ಹೇಳಿ.
ಹ್ಮ್, ಜೊತೆ ಹತ್ತು ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಇವ್ರು. ಒಂದೊಂದು ಹತ್ತು ಸಾವಿರ ರೂಪಾಯಿ. ಸರಿ ಅಣ್ಣ, ಒಂದೊಂದು ಹತ್ತು ಸಾವಿರ ರೂಪಾಯಿ ಅಂತೆ.
ನಾಲ್ಕು ಸಾವಿರದ ಎಂಟುನೂರು ಕೇಳಿ.
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಹದಿನೆಂಟು ಸಾವಿರ ಒಂದಣ್ಣ.
ಹದಿನೆಂಟು ಸಾವಿರ ರೂಪಾಯಿ ಒಂದು.
ಹದಿನೆಂಟು ಸಾವಿರ ಒಂದಣ್ಣ.
ಹದಿನೆಂಟು ಸಾವಿರ ರೂಪಾಯಿ ಒಂದು ಹೇಳ್ತಾರೆ. ಓತನ ಹೆಣ್ಣಣ್ಣ ಎಲ್ಲ?
ಎಲ್ಲ ಓತಣ, ಎಲ್ಲ ಕಸಿ ಅಣ್ಣ.
ಎಲ್ಲ ಓತ, ಎಲ್ಲ ಕಸಿ. ಹಾ
ಹದಿನೆಂಟು ಸಾವಿರ ಒಂದಣ್ಣ.
ಅಣ್ಣ ಏನ್ ರೇಟ್ ಅಣ್ಣ ಎರಡು ಜೊತೆ?
ಅಣ್ಣ ಎರಡು ಮೂವತ್ತೆಂಟು ಅಣ್ಣ. ಜೊತೆ ಅಣ್ಣ, ಜೊತೆ ಮೂವತ್ತೆರಡು ಅಣ್ಣ.
ಜೊತೆ ಮೂವತ್ತೆಂಟು. ಜೊತೆ ಮೂವತ್ತೆರಡಾ?
ಹ್ಞೂ ಅಣ್ಣ, ಮೂವತ್ತೆಂಟಲ್ಲ ಅಣ್ಣ.
ಮೂವತ್ತೆರಡು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಅಣ್ಣ ಇಪ್ಪತ್ತೆಂಟು ಬಂದ್ರೆ ಬಿಡ್ತೀನಿ ಅಣ್ಣ.
ಇಪ್ಪತ್ತೆಂಟು ಬಂದ್ರೆ ಬಿಡ್ತೀರಾ? ಯಾವ ಊರಣ್ಣ ನಿಮ್ದು?
ನಮ್ದು ಒಳಗ್ತೀರಣ್ಣ, ವಾರ ವಾರ ಬರ್ತೀವಿ ಅಣ್ಣ.
ಹೊಳಲ್ಕೆರೆ. ವಾರ ವಾರ ಬರ್ತೀರಾ? ಹಾ, ಆಮೇಲೆ ಎಡಿಟ್ ಮಾಡಿ ಹಾಕೋದು. ಅಣ್ಣ ಏನ್ ರೇಟ್ ಅಣ್ಣ?
ಇಪ್ಪತ್ತೆರಡು.
ಇಪ್ಪತ್ತೆರಡು ಸಾವಿರ ರೂಪಾಯಿ ಹೇಳಿದಿರಾ. ಓತಾ ಓತಾ ಬಹಳ ಚೆನ್ನಾಗೈತೆ ನೋಡ್ರಿ ಓತಾ.
ಬೇಕಾ?
ಲಾಸ್ಟ್ ಏನ್ ರೇಟ್ ಕೊಡ್ತೀರಣ್ಣ?
ಇಪ್ಪತ್ತೆರಡು ಸಾವಿರ ರೂಪಾಯಿ ಕಮ್ಮಿ, ಇಪ್ಪತ್ತು ಕೊಡ್ತೀನಿ.
ಹಾ, ಸಾವಿರ ರೂಪಾಯಿ ಕಮ್ಮಿ, ಒಂದ್ ಸಾವಿರ ಎರಡ್ ಸಾವಿರ ಕಮ್ಮಿ ಕೊಡ್ತಾರೆ, ಇಪ್ಪತ್ತು ಕೊಡ್ತಾರೆ.
ಹತ್ತೊಂಬತ್ತು ಸಾವಿರ ಕೊಡ್ತೀನಿ ತಗೊಂಡು.
ಹತ್ತೊಂಬತ್ತು ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ ತಗೊಂಡೋಗ್ರಿ ಅಂತ ಇದಾರೆ ನೋಡ್ರಿ ನನಗೆ.
ಬರ್ತಾ ಇಲ್ಲ, ಯಾವ್ದ್ರ ಬರುತ್ತೆ? ಆಯ್ತು, ಬೇಸಾಯ್ತು.
ಏ ಚೆನ್ನಾಗೈತೆ. ಯಾವ ಯಾವ ಊರ್ರಿ?
ನಮ್ದು ರಾಯದುರ್ಗ, ಹಾ, ಅನಂತಪುರ ಡಿಸ್ಟಿಕ್, ರಾಯದುರ್ಗ.
ರಾಯದುರ್ಗ. ಅನಂತಪುರದಿಂದ ಬಂದಿರಾ? ಎಷ್ಟು ಹಾಕೊಂಡ್ ಬಂದಿದ್ದೀರಾ?
ರಾಯದುರ್ಗ ತಾಲೂಕು, ರಾಯದುರ್ಗ.
ಅದೇ ಎಷ್ಟು ಹಾಕೊಂಡ್ ಬಂದಿದ್ದೀರಾ?
ಮೂವತ್ತು ಪೀಸ್ ಹಾಕಿದ್ವಿ, ಒಂದ್ ಪೀಸ್ ಐತೆ.
ಮೂವತ್ ಪೀಸ್ ಹಾಕಿದ್ರಿ, ಇದೊಂದ್ ಪೀಸ್ ಉಳ್ದೈತೆ ಅಷ್ಟೇ. ಹಾ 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 ಹಾ. ಹಂಗಾರೆ ಪಾವಗಡ ಮಾರ್ಕೆಟ್ ಎಲ್ಲ ಹೋಗ್ತೀರಾ? ರಾಂಪುರ, ಪಾವಗಡ, ರಾಂಪುರ, ದುರ್ಗ, ದುರ್ಗ ಜಾಸ್ತಿ.
ರಾಂಪುರ, ಪಾವಗಡ, ಪಾವಗಡ ಕಮ್ಮಿ, ದುರ್ಗ
ಅಣ್ಣ ಏನ್ ರೇಟ್ ಅಣ್ಣ?
ಇವ ಇಪ್ಪತ್ತು ಸಾವಿರ.
ಹಾ, ಇಪ್ಪತ್ತು ಸಾವಿರ. ಓತಣ ನೋಡಿ ಹೇಳಣ್ಣ ರೇಟು.
ಹ್ಞೂ ಅಣ್ಣ, ನಾಲ್ಕು ಮೂವತ್ತು. ಕೊಡೋದು ಲಾಸ್ಟ್ ಹತ್ತೊಂಬತ್ತು.
ಲಾಸ್ಟ್ ಕೊಡೋದು ಹತ್ತೊಂಬತ್ತು. ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾರೆ, ಲಾಸ್ಟ್ ಕೊಡೋದು ಹತ್ತೊಂಬತ್ತು ಅಂತ ಹೇಳ್ತಿದ್ದಾರೆ. ಆಗುತ್ತೆ, ಇನ್ನ ಕಮ್ಮಿ ಆಗುತ್ತೆ ನೋಡ್ರಿ. ಹದ್ನ ಯಜಮಾನ್ರು ಹೇಳ್ತಾರೆ, ಜೋರಾಗಿ ಹೇಳ್ತಾರೆ, ಹದಿನೆಂಟುವರೆಗೆ ಬಂದ್ರೆ ಕೊಡ್ತೀನಿ ಅಂತ.
ಬಂದು ಕೊಡೋದೇ ಮತ್ತೆ ಅವ್ನ ಇಟ್ಕೊಂಡು.
ಅದ್ ಹಾ ನೋಡ್ರಿ, ವಾರ ವಾರ ಬರ್ತಾರೆ ಇವ್ರು, ಪ್ರತಿ ವಾರನೂ ಬರ್ತಾರೆ. ಅಣ್ಣ ಯಾವ ಊರು ಅಣ್ಣ?
ನಮ್ಮ ದಾವಣಗೆರೆ ಜಿಲ್ಲೆ ಕೊಕ್ನೂರ್ ಅಂತ.
ದಾವಣಗೆರೆ. ಓ, ಕೊಕ್ನೂರು, ಕೊಗ್ಗನೂರು.
ಕೊಕ್ನೂರಲ್ಲ, ಕೊಗ್ಗನೂರು.
ಆ ಹರಿಹರ ಹೋಗ್ತೀರಾ?
ಹಾ, ಹರಿಹರ ಹೋಗ್ತವೆ, ಹರಪಳ್ಳಿ ಹೋಗ್ತವೆ, ರಾಣೆಬೆನ್ನೂರು ಹೋಗ್ತವೆ, ದುಗ್ಗತ್ತಿ ಹೋಗಲ್ಲ.
ರಾಣೆ ಹರಪನಹಳ್ಳಿ, ರಾಣೆಬೆನ್ನೂರು, ದುಗ್ಗತ್ತಿ? ದುಗ್ಗತ್ತಿ ಹೋಗಲ್ಲ. ಹಾ,
ತಡಿಯಮ್ಮ, ಬಂದೆ.
ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ, ಮೇಕೆ ಮರಿ?
ಐದ್ ಸಾವಿರ ಹೇಳಿದ್ ನೋಡಪ್ಪ.
ಐದ್ ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ. ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ನಾಲ್ಕು ಸಾವಿರದ ಇನ್ನೂರು.
ನಾಲ್ಕ್ ಸಾವಿರದ ಇನ್ನೂರು ನೋಡ್ರಿ. ಅಷ್ಟು ತಗೊಳೋದಾದ್ರೆ ಅಣ್ಣ ನಾಲ್ಕ್ ಸಾವಿರ ಹಂಗೆ ಬಿಟ್ಕೊಡ್ತತೆ.
ಅಯ್ಯೋ, ಈ ಗಾಡಿ ಹೋಗು.
ಯಜಮಾನ್ರನ್ನೆಲ್ಲ ನೋಡಿ ಗೊತ್ತಾಗ್ತಿಲ್ಲ. ಯಜಮಾನ್ರೆ, ಇವು ನಿಮ್ಮವ?
ಹಾ, ನಮ್ಮ ಇವೆಲ್ಲ ಹತ್ತೊಂಬತ್ತು ಸಾವಿರ.
ಏನ್ ರೇಟ್ ಹೇಳ್ತೀರಿ ಯಜಮಾನ್ರೆ? ಹತ್ತೊಂಬತ್ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ. ಇವ್ ಮೂರು ನಿಮ್ಮ ಓತಾನೆ? ಇವ್ ಮೂರು ಮೂರು ಹತ್ತೊಂಬತ್ ಸಾವಿರ ರೂಪಾಯಿ ಹೇಳ್ತಿದಾರೆ.
ಹಾ, ಮೂರು ನಮ್ಮ ಹೋಗ್ತಾನೆ ಮೂರು.
ಯಜಮಾನ್ರೆ, ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಈ ಮಾರ್ಕೆಟ್ ಬಿಟ್ರೆ?
ನಾವು ಹರಿಹರ, ಹೊನ್ನಳ್ಳಿ, ಹರಪಳ್ಳಿ, ಹರಪಳ್ಳಿ, ಹೊನ್ನಳ್ಳಿ, ರಾಣೆಬೆನ್ನೂರು, ರಾಣೆಬಾಗ ಎಲ್ಲ ಹೋಗ್ತೀವಿ, ಕೆರೂರು.
ಹೊರಿಯ ಹರಿಹರ, ಹರಪನಹಳ್ಳಿ, ಹೊನ್ನಳ್ಳಿ, ರಾಣೆ. ಹಾ ಹಾ.
ಮಾಡಿಲ್ಲ.